ಹಾಯ್ ಎಲ್ರಿಗೂ ನಮಸ್ಕಾರ. Kavya Ashok ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನವರಾತ್ರಿ ಸ್ಟಾರ್ಟ್ ಆಗ ಸ್ಟಾರ್ಟ್ ಆಗಿರೋದ್ರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನವರಾತ್ರಿ ಸ್ಟಾರ್ಟ್ ಆಗ್ತಾಯಿದೆ. ಈ ನವರಾತ್ರಿಯಲ್ಲಿ ನವದುರ್ಗೆಯರನ್ನ ಹೇಗೆ ಪೂಜೆ ಮಾಡ್ತೀವಿ ಒಂಬತ್ತು ದಿನ, ಹಾಗೆ ಅದರಲ್ಲೂ ಒಂದು ಕುಮಾರಿ ಪೂಜೆ ಅಂದರೆ ಚಿಕ್ಕ ಮಕ್ಕಳಿಗೆ ಪೂಜೆ ಮಾಡೋದು ಒಂದು ವಿಶೇಷವಾಗಿದೆ. ಆ ಪೂಜೆನ ಹೇಗೆ ಮಾಡೋದು ಅಂತ ಇವಾಗ ಇಲ್ಲಿ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ನಾನು ಪೂಜೆ ಮಾಡಿಲ್ಲ. ಸಂಜೆ ನನ್ನ ಮಗಳಿಗೆ ಪೂಜೆ ಮಾಡ್ತೀನಲ್ಲ, ಅದೊಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ಒಬ್ರಿಗಷ್ಟೇ ನಾನು ಇವತ್ತು ಮಾಡ್ತಾಯಿದ್ದೀನಿ. ನೀವು ಪ್ರತಿದಿನ ನಿಮ್ಮ ಮನೇಲಿರೋ ಚಿಕ್ಕ ಮಗು ಎರಡು ವರ್ಷದಿಂದ ಹತ್ತು ವರ್ಷದ ಒಳಗಡೆ ಇರೋದು, ಹಾಗೆ ಚಿಕ್ಕ ಮಕ್ಕಳಿಗೆ ಪೂಜೆ ಮಾಡೋದ್ರಿಂದ ನಿಮ್ಮ ಮನೇಲಿರೋ ಯಾವ ಮಕ್ಕಳಿದ್ದಾರೆ ನೀವು ಇಲ್ಲಾಂದರೆ ಅಕ್ಕಪಕ್ಕದ ಮಕ್ಕಳನ್ನ ಕರೆದ್ಬಿಟ್ಟು ಕೂಡ ಪೂಜೆ ಮಾಡ್ಬೋದು. ಪೂಜೆ ಹೇಗೆ ಮಾಡಬೇಕಂದ್ರೆ ಅವ್ರ ಕೈ ಕಾಲು ಅವ್ರದ್ದು ಪಾದನ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಹಾಕಿ ಆರತಿ ಮಾಡಬೇಕು. ಆರತಿ ಮಾಡುವಾಗ ಯಾ ದೇವಿ ಸರ್ವಭೂತೇಷು ಶಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಅಂತ ಹೇಳ್ಬಿಟ್ಟು ಆರತಿ ಮಾಡಿ ಅವರಿಗೆ ಅನ್ನದಾನ ಮಾಡಬೇಕು. ಅನ್ನದಾನ ಅಂದರೆ ನೀವೇನು ಪ್ರಸಾದ ಮಾಡಿರ್ತೀರ ಎಲ್ಲ ಮಕ್ಕಳನ್ನು ಕೂರಿಸಿ ಬಡಿಸ್ಬಿಟ್ಟು ಆಮೇಲೆ ಆ ಮಕ್ಕಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಅವರಿಗೆ ಅವತ್ತು ಗಿಫ್ಟಾಗಿ ಅಂದರೆ ಉಡುಗೊರೆಯಾಗಿ ಕೊಟ್ಟರೆ ಅವರು ಸಂತೋಷವಾದರೆ ನಮ್ಮ ಮನೆಗಳಲ್ಲಿ ನಮಗೆ ಅದು ಕುಮಾರಿ ಪೂಜೆ ಮಾಡೋದ್ರಿಂದ ಧನ ಧಾನ್ಯ ಸಂತಾನ ಐಶ್ವರ್ಯ ಆರೋಗ್ಯ ಎಲ್ಲ ಫಲಿಸುತ್ತೆ ಅಂತ ಹೇಳ್ತಾರೆ. ಬಟ್ ಚಿಕ್ಕ ಮಕ್ಳಿಗೆ ಪೂಜೆ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ, ಮಾಡ್ಬೋದು. ಹಾಗೆ ಮಕ್ಕಳಿಗೆ ಏನೇನು ಕೊಡಬೇಕಂತ ಅಂದ್ಕೊಂಡು ನಾನು ತಂದಿದ್ದೆ, ನಿಮಗೂ ಒಂದು ಐಡಿಯಾ ಬರಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಬೇರೆ ವಿಶೇಷ ಏನಿಲ್ಲ. ಒಂಬತ್ತು ದುರ್ಗೆಯರು ಇವತ್ತು ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಶೈಲಪುತ್ರಿ ಅವ್ರದ್ದು ಇವತ್ತು ಆರಾಧನೆ. ಇವತ್ತು ಪೂಜೆ ಎಲ್ಲ ಮಾಡಿದ್ದೀನಿ. ನನಗೆ ಬೆಳಗ್ಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಿಮಗೆ ಹಂಗೆ ಒಂದು ವೀಡಿಯೋನ ಯಾವ ರೀತಿ ಕೂರಿಸಿದೆ ಅಂತ ನೋಡ್ತೀನಿ. ಹಾಗೆ ನಿಮಗೆ ಈ ಥರ ಕ್ಲಾತ್ ಸಿಗುತ್ತೆ ಪ್ರತಿದಿನ ದೇವಿಗೆ ಅಲಂಕಾರ ಮಾಡಲಿಕ್ಕೆ. ಒಂಬತ್ತು ದಿನ ಒಂಬತ್ತು ಕಲ್ಲರ್, ಒಂದೊಂದು ದಿನನೂ ಒಂದೊಂದು ಅಂದರೆ ಘಟಸ್ಥಾಪನೆ ಮಾಡಿರೋದ್ರಿಂದ ಇವತ್ತು ಕಳಸನ ನಾವು ಕದಲಿಸೋ ಹಾಗಿಲ್ಲ. ಈ ಸತಿ ಹನ್ನೊಂದು ದಿನ ಬಂದಿರೋದ್ರಿಂದ ವಿಜಯದಶಮಿ ಆದಮೇಲೆ ಆಯುಧ ಪೂಜೆ ವಿಜಯದಶಮಿ ಆದಮೇಲೆ ಕಳಸನ ತೆಗಿಬೇಕು. ಸೊ ಅಲ್ಲಿ ತನಕ ಲಾಸ್ಟಲ್ಲಿ ಯಾವುದು ಹಾಕ್ತೀರ ಅದನ್ನು ನೀವು ಹಂಗೆ ಬಿಡ್ಬೋದು. ಇವಾಗ ಕೇಳ್ಬೋದು ಹನ್ನೊಂದು ದಿನ ಇದೆ ನೀವು ಒಂಬತ್ತು ತೋರಿಸ್ತಾ ಇದ್ದೀರ ಅಂತ. ನವದುರ್ಗೆಯರಿಗೆ ಒಂಬತ್ತು ಕಲರ್ ಯಾವುದಿದೆ ಅದೆಲ್ಲ ಸಿಗುತ್ತೆ ನೋಡಿ. ಈ ಥರ ಕ್ಲಾತು ನೀವು ಬಟ್ಟೆಲಾದರೂ ಸ್ಟಿಚ್ ಮಾಡಿಸ್ಕೋಬೋದು, ಈ ಥರ ರೆಡಿಮೇಡ್ ಆದರೂ ತರ್ಬೋದು. ಇವತ್ತು ಬಿಳಿ ಬಣ್ಣ ಆಗಿರೋದ್ರಿಂದ ನಾನು ಬಿಳಿ ಬಣ್ಣನ ಹಾಕ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇದು ರೆಡ್, ಆಮೇಲೆ ಇದು ಆರೆಂಜ್, ನೋಡಿ ಕಲರ್ಸ್ ಎಲ್ಲ ಇದೆ. ಇದು ಆ್ಯಶ್ ಕಲರ್, ಗ್ರೇ ಕಲರ್.
Pink, yellow, royal blue, Rama green ಮತ್ತು ಗ್ರೀನ್. ಎಲ್ಲ ಕಲರ್ಸು ಇರುತ್ತೆ ಅವರಿಗೆ, ಏನೂ ಡೌಟ್ಸ್ ಇಲ್ಲ. ಬಟ್ ಪ್ರತಿ ವರ್ಷವೂ ಆ ತಿಥಿಗಳ ಪ್ರಕಾರ ಕ ಬಣ್ಣ ಬದಲಾಗುತ್ತಂತೆ. ಬಟ್ ಯಾವ ಬಣ್ಣ ಬದಲಾದ್ರೂ ಇಷ್ಟೇ ಕಲರ್ಸ್ ಇರುತ್ತೆ ನೈಂಟಿ ನೈನ್ ಪರ್ಸೆಂಟು. ಸೊ ನೀವು ತೊಗೊಳ್ಬೋದು, ಒಂದು ಸತಿ ಯೂಸ್ ಮಾಡಿದ್ದು ನೆಕ್ಸ್ಟ್ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ವಾಶ್ ಮಾಡಿ ಇಟ್ಟಿಕ್ಕೆ, ಯಾಕೆಂದರೆ ನಾವು ಮತ್ತೆ ಏನಕ್ಕೂ ಯೂಸ್ ಮಾಡಲ್ಲಲ್ವ, ದೇವರಿಗೆ ಯೂಸ್ ಮಾಡೋದು ಮಾಡಿರೋದ್ರಿಂದ ಮತ್ತೆ ನೀವು ಇದು ಬಳಸ್ಬೋದು. ಹಾಗೆ ಒಂಬತ್ತನೇ ದಿನ ನಾನು ನವಮಿ ದಿವಸ ಕನ್ಯಾ ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಡೈ ಡೈಲಿ ಒಂದೊಂದು ಮಗುಗೆ, ಡೈಲಿ ನಿಮ್ಮ ಮನೇಲಿರೋ ಮಗುಗೆ ನೀವು ಡೈ ದಿನ ಪೂಜೆ ಮಾಡಬಹುದು. ಹಾಗೆ ಕೊನೆ ದಿನ ಒಂಬತ್ತು ಮಕ್ಕಳನ್ನ ಕರೆಸಿ ನೀವು ಪೂಜೆ ಮಾಡಬೇಕಾಗುತ್ತೆ. ಇಲ್ಲ ಒಂಬತ್ತಾಗಿಲ್ಲ ಅಂದರೆ ಏಳು, ಐದು, ಮೂರು ಆ ಥರ ನೀವು ಎಷ್ಟು ಮಕ್ಕಳು ಬರ್ತಾರೆ ಅಷ್ಟು ಮಕ್ಕಳಿಗೆ ಪೂಜೆ ಮಾಡ್ಬೋದು. ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಸಿಹಿ ಕೊಟ್ಟರೆ ಅವರಿಗೆ ಖುಷಿ ಆದರೆ ಅದೇ ನಮಗೆ ತುಂಬ ಒಳ್ಳೆಯದು. ಹಾಗೆ ಮತ್ತು ಹಾಗೆ ನಾನು ಅವತ್ತು ಅನ್ನ ದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಪೂಜೆ ಇಟ್ಕೊಂಡಿದ್ದೀವಲ್ವ, ಒಂಬತ್ತು ದಿನ ಆದಮೇಲೆ ನಮಗೆ ಗೊತ್ತಿರೋರನ್ನೆಲ್ಲ ಕರೆಸ್ಬಿಟ್ಟು ಊಟ ಹಾಕ್ಬೇಕಂತ ಅಂದ್ಕೊಂಡಿದ್ದೀವಿ. ಅದು ಪೂಜೆಗೆ ಕರಿಬೇಕಂತ ಅಂದ್ಕೊಂಡಿದ್ದೀನಲ್ವ, ಒಂಬ ಆವಾಗ ಹೆಣ್ಮಕ್ಳಿಗೆ ಅಂತ ಕೊಡಲಿಕ್ಕೆ ಬಳೆ ಮತ್ತು ಬ್ಲೌಸ್ ಪೀಸು ಎಲ್ಲ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಬ್ಲೌಸ್ ಪೀಸಸ್ ಎಲ್ಲ ಇದ್ದಾವೆ ನೋಡಿ. ಈ ಥರ ಒಂಬತ್ತು ನಾನೆಲ್ಲ ಒಂಬತ್ತು ಒಂಬತ್ತು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಬಂದರೆ ಏನು ಮಾಡ್ತೀರ ಅಂದರೆ ಖಂಡಿತವಾಗ್ಲೂ ಎಕ್ಸ್ಟ್ರಾ ಬಂದರೂ ಇದೆ, ಏನೂ ತೊಂದರೆ ಇಲ್ಲ. ಬಟ್ ಅಷ್ಟು ಮಾಡ್ಕೊಳ್ಳೋಣ ಅಂತ. ಬಟ್ ನೀವು ಹೇಗೆ ರೆಡಿ ಮಾಡೋದು ಇದನ್ನು ಅಂತ ತೋರಿಸ್ತೀನಿ. ಹಾಗೆ ಸಣ್ಣ ಇನ್ನೊಂದು ಹೇಗೆ ಪೂಜೆ ಮಾಡೋದು ಅಂತಲೂ ತೋರಿಸ್ತೀನಿ. ಬಟ್ ಪೂಜೆ ಮಾಡುವಾಗ ಇವತ್ತೇನು ನನ್ನ ಮಗಳಿಗೆ ಗಿಫ್ಟ್ ಕೊಡಲ್ಲ, ಸ್ವೀಟ್ ಅಷ್ಟೇ ಕೊಡ್ತೀನಿ. ಆಮೇಲೆ ನೋಡಿ ಈಗ ಬಳೆ ಕೊಡಲಿಕ್ಕೆ ಈಗ ಏನೇನು ಬೇಕಂತಂದರೆ ಬಳೆ, ಬ್ಲೌಸ್ ಪೀಸು, ವೀಳ್ಯದೆಲೆ, ಅಡಿಕೆ ಎಲ್ಲ ನಾವು ಅವತ್ತೇ ಹಾಕೋದು. ಆಮೇಲೆ ಟೈಮ್ ಸಿಗಲ್ಲ, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ. ನೋಡಿ ಈ ಥರ ಬ್ಯಾಂಗಲ್ಸ್ ಗೊತ್ತಿದೆಯಲ್ಲ, ಈ ಥರ ಬ್ಯಾಂಗಲ್ಸ್ ಟೈಮ್ ಸಿಗಲ್ಲ ಅಂತ ನಾನು ಇದು ತೊಗೊಂಡಿರೋದು. ಹಂಗೆ ಇವಾಗ ಹೇಗಿದ್ರು ಪ್ಯಾಕ್ ಮಾಡೋಣ ಅಂತ ಬಂದೆ. ಪ್ಯಾಕ್ ಮಾಡುವಾಗ ಇದೊಂದು ವೀಡಿಯೋ ಮಾಡಿಬಿಟ್ಟು ಹಾಕೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ನಿಮಗೆ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮೊದಲಿಗೆ ನೋಡಿ, ನಾನು ಇದೆಲ್ಲ ಶಾಪಿಂಗ್ ಮಾಡಿದ್ದು ಚಿಕ್ಕಪೇಟೆಯಲ್ಲಿ. ಚಿಕ್ಕಪೇಟೆಯಲ್ಲಿ ಸಿಗುತ್ತೆ ಹೋಲ್ಸೇಲಾಗಿ. ಬಟ್ ನಮ್ಗೆ ನೈನ್ ಬೇಕಂದರೆ ನೈನ್ ಕ್ವಾಂಟಿಟಿನೇ ಸಿಗಲ್ಲ. ನಾವು full bundle twelve piece six bundle ಇದ್ದರೆ ಸಿಕ್ಸ್ ಅಷ್ಟೇ ತೊಗೋಬೇಕು. ರೀಟೇಲಾಗಿ ರೋಡ್ ಸೈಡಲ್ಲಿ, ಅಂದರೆ ರೋಡ್ ಸೈಡ್ ಇರೋ ಶಾಪ್ಸಲ್ಲಿ ರಿಟೇಲಾಗಿ ಸಿಗುತ್ತೆ. ನಾವು ಇನ್ಸೈಡ್ ಸ್ವಲ್ಪ ರಾಜ ಮಾರ್ಕೆಟ್ ಒಳಗಡೆ ಹೋಗಿದ್ವಿ. ಚಿಕ್ಕಪೇಟೆಯಿಂದ ಸುದರ್ಶನ್ ಸಿಲ್ಕಿಂದ ಆಪೋಸಿಟ್ ಅಲ್ಲಿರೋದು, ಆಪೋಸಿಟ್ ರೋಡಲ್ಲಿ ಅವೆನ್ಯೂ ರೋಡಿಂದ ಫುಲ್ ಡೌನ್ ಬರಬೇಕು. ಕೆ ಆರ್ ಮಾರ್ಕೆಟ್ ನಿಯರ್ ಅದು ರಾಜ ಮಾರ್ಕೆಟ್ ಒಳಗಡೆ ಹೋದ್ವಿ. ಅಲ್ಲಿ ಯಾವುದೂ ರಿಟೇಲ್ ಪ್ರೈಸಲ್ಲಿ ಯಾವುದೂ ಇಲ್ಲ, ಎಲ್ಲ ಹೋಲ್ಸೇಲು ಫುಲ್ಲು ಸೆಟ್ ತೊಗೋಬೇಕಂತಂದ್ರು ನಮಗೆ ಸಿಕ್ಕಲಿಲ್ಲ. ಸೊ ಅದಕ್ಕೆ ನಾನು ಬಂಡಲೇ ತೊಗೊಂಡೆ, ಇರಲಿ ಪರವಾಗಿಲ್ಲ ಅಂತ. ನೋಡಿ ತೋರಿಸ್ತೀನಿ.
ಈ ಥರ ಸರ ತೊಗೊಂಡಿದ್ದೀನಿ. ನಿಮಗೂ ಒಂದು ಐಡಿಯಾ ಬರಲಿ ಏನೇನು ಕೊಡ್ಬೋದು ಮಕ್ಕಳಿಗೆ ಅಂತ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ಕ್ಲಿಪ್ಸು, ಇನ್ನು ಬ್ಯಾಂಗಲ್ಸ್ ಕಾಣಿಸ್ತಿದೆಯಾ, ಸ್ಟಿಕ್ಕರು, ಮತ್ತು ಇದು ರಿಬ್ಬನ್ ಪ್ಯಾಕೆಟ್, ನೈಲ್ ಪಾಲಿಶ್, ಹಾಗೆ ಇದು ಕೆಂಪು ದಾರ. ಇದರಲ್ಲಿ ಒಂಬತ್ತು ಮಾಡಿಟ್ಟಿದ್ದೀನಿ, ಒಂಬತ್ತು ಹತ್ತು ಇದೆ ಮಾಡಿಟ್ಟಿದ್ದೀನಿ. ಮಕ್ಕಳು ಬಂದಾಗ ಪಾದ ಪೂಜೆ ಎಲ್ಲ ಮಾಡಿ ಆದಮೇಲೆ ಇದನ್ನು ಅವ್ರ ಕೈ ಕಟ್ಟಿ ಅವ್ರಿಗೆ ಸಿಹಿ ಎಲ್ಲ ತಿನ್ನಿಸಾದ್ಮೇಲೆ ಕೊನೆಯಲ್ಲಿ ಹೋಗುವಾಗ ಕೊಟ್ಟು, ಕೊನೆಯದಾಗಿ ನೀವು ಅವ್ರ ಕಾಲಿಗೆ ಬಿದ್ದು ಅವ್ರ ಆಶೀರ್ವಾದನ ತಗೋಬೇಕು, ಮರೀದಿರ. ಇಷ್ಟೆಲ್ಲ ಮಾಡಿ ನೀವು ಅವ್ರ ಆಶೀರ್ವಾದ ತಗೊಳ್ಳಿಲ್ಲ ಅಂದರೆ ಮತ್ತೆ ಏನೂ ಯೂಸ್ ಆಗೋಲ್ಲ. ಚಿಕ್ಕ ಮಕ್ಕಳಿಂದ ತೊಗೊಳೋದ್ರಿಂದ ಏನೂ ತೊಂದರೆ ಇಲ್ಲ, ಆಯಸ್ಸು ಕಮ್ಮಿ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇರ್ತಾರಲ್ಲ ಮನೆ, ಆ ಥರ ಎಲ್ಲ ನಾವು ಮಕ್ಕಳಿಗೆ ಪೂಜೆ ಮಾಡಿ ಆದಮೇಲೆ ಅವರು ದೇವ್ರ ಸಮಾನ. ಸೊ ನಾವು ನೀವು ಏನು ಹೆದ್ರದಿರ ತಗೋಬೋದು. ಹಾಗೆ ಇದು ಬ್ಯಾಗ್ಸು, ಇದು ಹಾಕಿ ಪ್ಯಾಕ್ ಮಾಡೋಕ್ಕೆ ಎಲ್ಲದರಲ್ಲೂ ನಾನಿವಾಗ ಒಂದೊಂದು ಐಟಮ್ ಹಾಕಿ ಪ್ಯಾಕ್ ಮಾಡ್ತೀನಿ. ನೋಡಿ, ಹಿಂಗೆ ತೊಗೊಂಡಿದ್ದೀನಲ್ಲ ನೋಡಿ, ಒಂದು ಸರ, ಒಂದು ನೈಲ್ ಪಾಲಿಶು, ಇಷ್ಟು ಚಿಕ್ಕ ಮಕ್ಕಳಿಲ್ಲ, ಒಂದು ಬ್ಯಾಂಗಲು, ಒಂದು ಕ್ಲಿಪ್ಪು, ಒಂದು ಸ್ಟಿಕ್ಕರ್ ಪ್ಯಾಕೆಟ್, ಹೀಗೆ ನೋಡಿ ಒಂದು ರಿಬ್ಬನ್ ಪ್ಯಾಕೆಟು. ಇದ್ರ ಜೊತೆಗೆ ನೀವು ಒಂದು ಸ್ವೀಟ್ ಏನಾದರೂ ಇಟ್ಬಿಟ್ಟು ಕೊಡಬೇಕು. ನಾನು ಇವಾಗಲೇ ಹಾಕಿಡ್ತಾಯಿಲ್ಲ, ಯಾಕೆಂದರೆ ಇದು ಫಸ್ಟ್ ಡೇ, ಇವತ್ತೇ ನಾನು ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಯಾಕೆಂದರೆ ಇವತ್ತು ನನಗೆ ಲೀವ್ ಇತ್ತು, ಟೈಮ್ ಇದ್ದಾಗ ಮಾಡೋಣ ಅಂತ ಅಷ್ಟೇ. ಲಾಸ್ಟ್ ದಿನ ನಾನು ಇದಕ್ಕೆ ಸ್ವೀಟು ವೀಳ್ಯದೆಲೆ ಅಡಿಕೆ ಇಟ್ಬಿಟ್ಟು ಕೊಡ್ತೀನಿ. ಇದ್ರ ಜೊತೆಗೆ ಯಾವ ಸ್ವೀಟ್ ಆದರೂ ನೀವು ತೊಗೊಂಡು ಬಂದು ಕೊಡ್ಬೋದು ಅಂಗಡಿಯಿಂದ, ಇಲ್ಲ ಮನೇಲಿ ಮಾಡಿ ಆದ್ರೂ ಕೊಡ್ಬೋದು. ಇದೇ ಥರ ಪ್ಯಾಕ್ ಮಾಡೋದಷ್ಟೇ. ನೋಡಿ, ಇದನ್ನೆಲ್ಲ ನಾನು ಪ್ಯಾಕ್ ಮಾಡಿ ಆಮೇಲೆ ತೋರಿಸ್ತೀನಿ.